Hello friends, once again welcome back to my channel. ಈ ದಿನ ನಾವು ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ SA1 summative assessment 1 2025-26ನೇ ಸಾಲಿನ ಇದು LBA ಆಧಾರಿತ ಪ್ರಶ್ನೆ ಪತ್ರಿಕೆಯಾಗಿದೆ. ಸೊ ವಿಷಯ ಬಂದು ವಿಜ್ಞಾನ, ತರಗತಿ 7, ಏಳನೇ ತರಗತಿಯ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಪ್ರಶ್ನೆ ಪತ್ರಿಕೆಯ ವಿನ್ಯಾಸವನ್ನು ನೋಡಿದಾಗ ಇಲ್ಲಿ ಉದ್ದೇಶವಾರು ಅಂಕ ಹಂಚಿಕೆ ಇದೆ. ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ, ಯಾವುದ್ಯಾವುದಕ್ಕೆ ಎಷ್ಟು ಅಂಕಗಳು ಮತ್ತು ಎಷ್ಟು ಶೇಕಡವನ್ನು ಕೊಟ್ಟಿದ್ದೇವೆ ಅಂತ ಹೇಳಿಬಿಟ್ಟು ನೀವು ನೋಡ್ಬೋದು. ಜ್ಞಾನಕ್ಕೆ 12, 12 ಆದರೆ ಶೇಕಡ 30, ತಿಳುವಳಿಕೆಗೆ 14 ಶೇಕಡ 35, ಅನ್ವಯ 8 ಶೇಕಡ 20, ಕೌಶಲಕ್ಕೆ 6 ಶೇಕಡ 15. ಸೊ ಟೋಟಲು 40 ಅಂಕಗಳು, ಸೊ ಶೇಕಡ 100. ಓಕೆ, ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಪ್ರಶ್ನಾವಾರು ಅಂಕ ಹಂಚಿಕೆ ಇದೆ. ಸೊ ಅದರೊಳಗಡೆ ಪ್ರಶ್ನೆಯ ವಿಧ, ವಸ್ತುನಿಷ್ಠ ಪ್ರಶ್ನೆ ಮತ್ತು ಅತಿ ಕಿರು ಉತ್ತರ 1 ಮಾರ್ಕ್ಸಿಂದು, ಸೊ 12 ಶೇಕಡ 30, ಕಿರು ಉತ್ತರ ಪ್ರಶ್ನೆ 2 ಮಾರ್ಕ್ಸಿಂದು 20 ಶೇಕಡ 50, ದೀರ್ಘ ಉತ್ತರ ಪ್ರಶ್ನೆ 4 ಮಾರ್ಕ್ಸಿಂದು, ಸೊ ಒಟ್ಟು ಅಂಕ 8 ಶೇಕಡ 20, ಒಟ್ಟು 40 ಅಂಕಗಳು ಶೇಕಡ 100ಕ್ಕೆ. ಸೊ ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆ ಮೂರನೇದು. ಅದರೊಳಗಡೆ ಕಠಿಣತೆಯ ಮಟ್ಟ ಅಂತ ಅಂದರೆ ಸರಳ 12 ಶೇಕಡ 30, ಸಾಧಾರಣ 20 ಅಂಕ 50 ಶೇಕಡ, ಕಠಿಣ 8 ಶೇಕಡ 20. ಇಲ್ಲೂ ಅಷ್ಟೇ ಒಟ್ಟು 40 ಶೇಕಡ 100ಕ್ಕೆ. ಅದಾದಮೇಲೆ ನೆಕ್ಸ್ಟು ಘಟಕವಾರು ಅಂಕ ಹಂಚಿಕೆಯನ್ನು ನೋಡೋಣ. ನಾವು ಈ ಒಂದು ಸೆಮಿಸ್ಟ್ರಲ್ಲಿ 7ನೇ ತರಗತಿಯಲ್ಲಿ 5 ಘಟಕಗಳಿದೆ. ಸೊ 5 ಘಟಕಗಳಿಗೆ ಎಷ್ಟೆಷ್ಟು ಮಾರ್ಕ್ಸನ್ನು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಬರೆದಿದ್ದಾರೆ. ಸಸ್ಯಗಳಲ್ಲಿ ಪೋಷಣೆ 3 ಅಂಕ, ಸಾರಿ 1 ಅಂಕದ್ದು 3 ಪ್ರಶ್ನೆ, 2 ಅಂಕ 2 ಮಾರ್ಕ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಒಟ್ಟು ಪ್ರಶ್ನೆಗಳು 5, ಒಟ್ಟು ಅಂಕಗಳು 7. ಓಕೆ, ನೆಕ್ಸ್ಟ್ ಪ್ರಾಣಿಗಳಲ್ಲಿ ಪೋಷಣೆ ಒಟ್ಟು 1 ಅಂಕದ್ದು 2 ಪ್ರಶ್ನೆಗಳಿದ್ದಾವೆ, 2 ಅಂಕದ 2 ಪ್ರಶ್ನೆಗಳಿದ್ದಾವೆ, 4 ಅಂಕದ್ದು 1, ಒಟ್ಟು ಪ್ರಶ್ನೆ 5 ಇದೆ. ಸೊ ಅದಕ್ಕೆ ಒಟ್ಟು ಅಂಕಗಳು 10. ಉಷ್ಣ ಪಾಠದಲ್ಲಿ ನಾವು 2 ಪ್ರಶ್ನೆಗಳು 1 ಅಂಕದ್ದು, 2 ಪ್ರಶ್ನೆಗಳು 2 ಅಂಕದ್ದು, ಟೋಟಲ್ 4 ಪ್ರಶ್ನೆಗಳು 6 ಅಂಕದ್ದು. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣ ಪಾಠಕ್ಕೆ 3 ಪ್ರಶ್ನೆಗಳು 1 ಅಂಕದ್ದು, 2 ಪ್ರಶ್ನೆಗಳು 2 ಅಂಕಗೆ, ಟೋಟಲ್ 5 ಪ್ರಶ್ನೆಗಳು, ಒಟ್ಟು ಅಂಕ 7. ಮತ್ತು ಭೌತ ಮತ್ತು ರಾಸಾಯನಿಕ ಬದಲಾವಣೆಯಲ್ಲಿ 2 ಪ್ರಶ್ನೆಗಳು 1 ಅಂಕ, 2 ಪ್ರಶ್ನೆಗಳು 1 ಅಂಕ, 1 ಪ್ರಶ್ನೆ 4 ಅಂಕ. ಸೊ ಟೋಟಲ್ 5 ಪ್ರಶ್ನೆಗಳು 10 ಅಂಕಗಳು. ಇಲ್ಲಿ ಒಟ್ಟು ನೀವು ನೋಡ್ಬೋದು 1 ಮಾರ್ಕ್ಸಿಂದು 12 ಅಂಕಗಳು, 2 ಮಾರ್ಕ್ಸಿಂದು 10 ಅಂಕಗಳು, 4 ಮಾರ್ಕ್ಸಲ್ಲಿ 1 ಅಂಕದ 12 ಪ್ರಶ್ನೆಗಳು, 2 ಅಂಕದ 10 ಪ್ರಶ್ನೆಗಳು, 4 ಅಂಕದ 2 ಪ್ರಶ್ನೆಗಳು, ಟೋಟಲ್ 24 ಪ್ರಶ್ನೆಗಳು, ಅದಕ್ಕೆ ಅಂಕಗಳು 40. ಸೊ ಈಗ ಬನ್ನಿ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ SA1 ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀವಿ. ಅಲ್ಲಿ ನಾವು ಯಾವ ರೀತಿಯಾಗಿ ಯಾವ ರೀತಿಯಾಗಿ ನಾವು ನೀಲನಕಾಶೆಯನ್ನು ರೆಡಿ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಅದಕ್ಕೆ ಅನುಗುಣವಾಗಿ ಇಲ್ಲಿ ಪ್ರಶ್ನೆ ಪತ್ರಿಕೆ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಒಂದು ಉತ್ತರವನ್ನು ಬರೆಯಿರಿ. 3 ಪ್ರಶ್ನೆಗಳು 1 ಅಂಕ, ಆಯ್ಕೆ ಮಾಡಿ ಬರೆಯಿರಿ. ಸಸ್ಯಗಳ ಆಹಾರದ ಕಾರ್ಖಾನೆಗಳು, ನಮ್ಮ ದೇಹದ ಅತಿದೊಡ್ಡ ಗ್ರಂಥಿ, ವಸ್ತುವಿನ ಉಷ್ಣತೆಯ ಮಟ್ಟದ ಅಳತೆ. ಅದಾದಮೇಲೆ ನೆಕ್ಸ್ಟು ಹೇಳಿಕೆ ಸರಿ ಇದ್ದರೆ ಸರಿ ಎಂದು, ತಪ್ಪಿದರೆ ತಪ್ಪು ಎಂದು ಗುರುತಿಸಿ. ಇಲ್ಲೂ ಸಹ 3 ಪ್ರಶ್ನೆಗಳು 1 ಅಂಕಗಳಿಗೆ. ಎಲ್ಲ ಸಸ್ಯಗಳು ಹಸಿರು ಬಣ್ಣವನ್ನು ಹೊಂದಿರುತ್ತೆ. ಮರವು ಉತ್ತಮ ಉಷ್ಣ ನಿರೋಧಕವಾಗಿದೆ. ಕಬ್ಬಿಣ ಮತ್ತು ಉಕ್ಕು ಒಂದೇ ರೀತಿಯ ಪದಾರ್ಥಗಳಾಗಿವೆ. ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಖಾಲಿ ಬಿಟ್ಟಿರುವ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. 3 ಪ್ರಶ್ನೆಗಳು 1 ಅಂಕಕ್ಕೆ. ಸಸ್ಯಗಳಲ್ಲಿ ಹಸಿರು ಬಣ್ಣ ನೀಡುವ ವರ್ಣಕವೆಂದರೆ ಡ್ಯಾಶ್. ಲಿಟ್ಮಸ್ ಒಂದು ಡ್ಯಾಶ್ ಸೂಚಕ. ನೆಲ್ಲಿಕಾಯಿಯಲ್ಲಿ ಹೇರಳವಾಗಿ ಸಿಗುವಂಥ ವಿಟಮಿನ್ ಡ್ಯಾಶ್ ಇದೆ. ನಾಲ್ಕನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹೀರಿಕೆ ಪದದ ಅರ್ಥ ತಿಳಿಸಿ. ಅರಿಶಿನ ಯಾವ ಬಣ್ಣದ ಸೂಚಕ? ಸಾಬೂನು ತಯಾರಿಕೆ ಯಾವ ಬದಲಾವಣೆಯಾಗಿದೆ? ಸೊ ಅಂತಂದರೆ ಇದು ಸಹ 3 ಪ್ರಶ್ನೆ 1 ಅಂಕ, ಟೋಟಲ್ 3 ಮಾರ್ಕ್ಸ್. ಸೊ ಅದಾದಮೇಲೆ ಬಂದುಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದೆ. ದ್ವಿತೀಯ ಸಂಶ್ಲೇಷಣೆ ಎಂದರೇನು? ಇಲ್ಲಿ 10 ಪ್ರಶ್ನೆಗಳಿದೆ. 2 ಮಾರ್ಕ್ಸಿನ 10 ಪ್ರಶ್ನೆಗಳು, ಟೋಟಲ್ 20 ಮಾರ್ಕ್ಸ್. ದ್ವಿತೀಯ ಸಂಶ್ಲೇಷಣೆ ಎಂದರೇನು? ಸಸ್ಯಗಳು ಸ್ವಪೋಷಕ ಜೀವಿಗಳೆಂದು ಏಕೆ ಕರೆಯಿಸಿಕೊಳ್ಳುತ್ತದೆ? ಪ್ರಾಣಿಗಳಲ್ಲಿ ಪೋಷಣೆ ಎಂದರೇನು? 2 ಉದ್ದೇಶಗಳನ್ನು ತಿಳಿಸಿರಿ. ಅಮೀಬಾದ ಚಿತ್ರವನ್ನು ಬರೆದು ಅದರ 2 ಭಾಗಗಳನ್ನು ಗುರುತಿಸಿ. ಉಷ್ಣ ಪ್ರಸಾರವಾಗುವ 3 ವಿಧಗಳನ್ನು ಪಟ್ಟಿ ಮಾಡಿ. ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕ ನಡುವಿನ 2 ವ್ಯತ್ಯಾಸ ತಿಳಿಸಿ. ನೆಕ್ಸ್ಟು ಸಾಮಾನ್ಯ ಉಪ್ಪನ್ನು ಲವಣ ಎಂದು ಹೇಳಲಾಗುತ್ತದೆ ಏಕೆ? ಕೆಳಗಿನವುಗಳನ್ನು ಆಮ್ಲ ಪ್ರತ್ಯಾಮ್ಲಗಳಲ್ಲಿ ವಿಂಗಡಿಸಿ. ಭೌತ ಬದಲಾವಣೆಯ ಲಕ್ಷಣಗಳನ್ನು ಬರೆಯಿರಿ. ಕಲಾಯಿ ಎಂದರೇನು? ನೀರು ಸಾಗಿಸಲು ಬಳಸುವ ಕಬ್ಬಿಣದ ಕೊಳಾಯಿಗಳಿಗೆ ಕಲಾಯಿ ಮಾಡುವುದು ಉತ್ತಮ ಏಕೆ? ನೆಕ್ಸ್ಟ್ ಮೇನ್ ಬಂದುಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು 4 ಅಂಕಗಳಿಗೆ, ಟೋಟಲ್ 8 ಅಂಕಗಳು. ಮಾನವನ ಜೀರ್ಣಾಂಗ ವ್ಯೂಹದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ. ಭೌತ ಮತ್ತು ರಾಸಾಯನಿಕ ಬದಲಾವಣೆ ಎಂದರೇನು? ತಲಾ 2 ದಿನನಿತ್ಯ ನೋಡುವ ಉದಾಹರಣೆಗಳ ಮೂಲಕ ವಿವರಿಸಿ. ಇದಿಷ್ಟು ಸಹ 24 ಪ್ರಶ್ನೆಗಳಿಗೆ 40 ಅಂಕಗಳನ್ನು ಹೊಂದಿರುವಂಥ ಪ್ರಶ್ನೆ ಪತ್ರಿಕೆ. ಇಲ್ಲಿ ಬಂದುಬಿಟ್ಟು ಮಾದರಿ ಉತ್ತರ ಪತ್ರಿಕೆಯನ್ನು ನೋಡ್ಬೋದು ನೀವು. ಮೊದಲನೇ ಪ್ರಶ್ನೆ, ಎಲೆಗಳು, ಯಕೃತ್, ತಾಪ, ತಪ್ಪು, ಸರಿ, ತಪ್ಪು, ಕ್ಲೋರೋಫಿಲ್ ಅಥವಾ ಪತ್ರಹರಿತು ಅಂತಲೂ ಬರೀಬೋದು, ನೈಸರ್ಗಿಕ ವಿಟಮಿನ್ ಸಿ. ನೆಕ್ಸ್ಟು ಜೀರ್ಣಗೊಂಡ ಆಹಾರವು ಕರುಳಿನ ಭಿತ್ತಿಯಲ್ಲಿರುವ ರಕ್ತನಾಳಗಳಿಗೆ ಸೇರುವ ಪ್ರಕ್ರಿಯೆಯಾಗಿದೆ, ಹೀರಿಕೆ ಅಂದರೆ. ನೆಕ್ಸ್ಟು ಹಳದಿ ರಾಸಾಯನಿಕ. ಕ್ವಶನ್ ನಂಬರ್ಸ್ಗಳನ್ನು ಕೊಟ್ಟಿದ್ದೀನಿ, ಸೊ ಕನ್ಫ್ಯೂಷನ್ ಆಗ್ದಂಗೆ ನೀವು ಅದನ್ನು ಕಾಪಿ ಮಾಡ್ಬೋದು. ಸಸ್ಯಗಳು ಸೂರ್ಯನ ಬೆಳಕು, ನೀರು, ಕಾರ್ಬನ್ ಡೈಆಕ್ಸೈಡ್ ಹಾಗೂ ಪತ್ರಹರಿತಿನ ಸಹಾಯದಿಂದ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆಯನ್ನು ದ್ವಿತೀಯ ಸಂಶ್ಲೇಷಣೆ ಎಂದು ಕರೆಯುತ್ತೇವೆ. 14ನೇ ಪ್ರಶ್ನೆ, ಏಕೆಂದರೆ ಸಸ್ಯಗಳು ತಮ್ಮದೇ ಆದ ಆಹಾರವನ್ನು ಬೆಳಕು, ನೀರು ಮತ್ತು ಇಂಗಾಲದ ಡೈಆಕ್ಸೈಡನ್ನು ಬಳಸಿ ತಯಾರಿಸಿಕೊಳ್ಳುತ್ತವೆ. 15ನೇ ಪ್ರಶ್ನೆ, ಹಾಗೆಲ್ಲ ನಾನು ಸ್ಲೋ ಆಗಿ ಸ್ಕ್ರೋಲ್ ಮಾಡ್ತೀನಿ, ನೀವು ನೋಡ್ಕೋಬಹುದು.
ಸೊ ಅದಾದಮೇಲೆ ನೆಕ್ಸ್ಟು 16ನೇ ಪ್ರಶ್ನೆ, ಅಮೀಬಾದ ಚಿತ್ರವನ್ನು ಬಿಡಿಸಿ ಯಾವುದಾದ್ರೂ ಎರಡು ಭಾಗಗಳನ್ನು ಗುರುತಿಸೋಕ್ಕೆ ಹೇಳಿದ್ವಿ. ಇಲ್ಲಿಷ್ಟು ಬರೆದಿದ್ವಿ, ಅದರೊಳಗಡೆ ಯಾವುದಾದ್ರೂ ಎರಡು ಬರೆದ್ರೂ ನಾವೆರಡು ಮಾರ್ಕ್ಸ್ಗಳನ್ನು ಕೊಡಬೇಕಾಗತ್ತೆ. 17ನೇ ಪ್ರಶ್ನೆ, ಉಷ್ಣವಹನ, ಉಷ್ಣ ಸಂವಹನ, ಉಷ್ಣ ವಿಕಿರಣ. 18ನೇ ಪ್ರಶ್ನೆ, ವೈದ್ಯಕೀಯ ತಾಪಮಾಪಕ ಮತ್ತು ಪ್ರಯೋಗಶಾಲಾ ತಾಪಮಾಪಕ ನಡುವಿನ ವ್ಯತ್ಯಾಸವನ್ನು ಬರೆದಿದ್ದೀವಿ. ಸೊ 19ನೇದು, ಏಕೆಂದರೆ ಅದು ಆಮ್ಲ ಮತ್ತು ಪ್ರತ್ಯಾಮ್ಲದ ಪ್ರತಿಕ್ರಿಯೆಯಿಂದ ಉತ್ಪತ್ತಿಯಾದ ಲವಣವಾಗಿದೆ. ನೆಕ್ಸ್ಟು ಇಲ್ಲಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಯಾವುದ್ಯಾವುದು ಅಂತ ಹೇಳಿಬಿಟ್ಟು ಪಟ್ಟಿ ಮಾಡೋಕ್ಕೆ ಹೇಳಿದ್ವಿ. ನೆಕ್ಸ್ಟು 21, ಸ್ಥಿತಿ ಬದಲಾವಣೆ, ಹೊಸ ಪದಾರ್ಥ ಉಂಟಾಗದು ಅಂದರೆ ಉಂಟಾಗುವುದಿಲ್ಲ, ಪರಾವರ್ತ ಬದಲಾವಣೆ, ಭೌತ ಬದಲಾವಣೆ ಲಕ್ಷಣಗಳು. 22ನೇದು, ಕಲಾಯಿ ಎಂದರೆ ಲೋಹದ ಮೇಲೆ ರಾಸಾಯನಿಕ ಅಥವಾ ಧಾತು ಲೇಪನ ಮಾಡುವ ಪ್ರಕ್ರಿಯೆ. ಇದು ತುಕ್ಕು ತಡೆಯಲು ಸಹಾಯಕವಾಗಿದೆ. ನೀರಿನೊಂದಿಗೆ ಸಂಪರ್ಕದಲ್ಲಿರುವ ಕೊಳಾಯಿಗಳಿಗೆ ಇದು ಅತ್ಯಂತ ಸೂಕ್ತವಾಗಿದೆ. ಅದಾದಮೇಲೆ ನೆಕ್ಸ್ಟು 23ನೇ ಪ್ರಶ್ನೆ ಬಂದುಬಿಟ್ಟು ಇಲ್ಲಿ ಜೀರ್ಣಾಂಗ ವ್ಯೂಹದ ನೀವು ನೋಡ್ಬೋದು, ಮಾನವನ ಜೀರ್ಣಾಂಗ ವ್ಯೂಹದ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ನಾನಿಲ್ಲಿ ಜಾಗ ಬಿಟ್ಟಿದ್ದೀನಿ. ಸೊ ಇಲ್ಲಿ ಪಠ್ಯಪುಸ್ತಕದಲ್ಲಿದೆ, 7ನೇ ತರಗತಿಯ ವಿಜ್ಞಾನದಲ್ಲಿ ಇದೆ. ಜೀರ್ಣಾಂಗ ವ್ಯೂಹದ ಚಿತ್ರವನ್ನು ಬರೆದು ಮಕ್ಕಳು ಸೊ ಅಲ್ಲಿ ಭಾಗಗಳನ್ನು ಗುರುತಿಸಬೇಕಾಗತ್ತೆ. ಸೊ ಅದೊಂದು ಬಿಟ್ಟಿದ್ದೀನಿ ನಾನು. ನೆಕ್ಸ್ಟು 24ನೇ ಪ್ರಶ್ನೆ, ಭೌತ ಬದಲಾವಣೆ ಅಂದರೆ ಪದಾರ್ಥದ ಸ್ಥಿತಿಯ ಬದಲಾವಣೆ ಉಂಟಾದರೂ ಹೊಸ ಪದಾರ್ಥ ಉಂಟಾಗುವುದಿಲ್ಲ. ಉದಾಹರಣೆ, ನೀರನ್ನು ಹಿಮವಾಗಿಸುವುದು, ಉಪ್ಪು ನೀರಿನಲ್ಲಿ ಕರಗುವುದು, ರಾಸಾಯನಿಕ ಬದಲಾವಣೆ, ಹೊಸ ಪದಾರ್ಥ ಉಂಟಾಗುವ ಬದಲಾವಣೆ ಆಗಿದೆ. ಸೊ ಉದಾಹರಣೆ, ಕಾಗದ ಸುಡುವುದು, ಹಣ್ಣು ಕೊಳೆಯುವುದು. ಇಷ್ಟೇ ಅಲ್ಲದೆ ಉದಾಹರಣೆಗಳನ್ನು ಅಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ಬದಲಾವಣೆಗಳನ್ನು ಬರೆಯಿರಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿಬಿಟ್ಟು ಅದನ್ನು ನಾವು ಗಮನದಲ್ಲಿಟ್ಕೊಂಡು ನಾವು ಯಾವುದಾದ್ರೂ ಉದಾಹರಣೆಗಳನ್ನು ಕೊಟ್ಟರೂ ಸಹ ಅದು ಭೌತ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆಯನ್ನು ನೋಡಿಬಿಟ್ಟು ನಾವು ಮಾರ್ಕ್ಸ್ ಕೊಡಬೇಕಾಗತ್ತೆ. ಸೊ thank you friends. ಇಲ್ಲಿಯವರೆಗೆ ನೀವು ಈ SA1ನ 7ನೇ ತರಗತಿಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು, ಅದ್ರ ಜೊತೆಗೆ ಮಾದರಿ ಉತ್ತರ ಪತ್ರಿಕೆ, ಅದರ ಜೊತೆಗೆ ಬ್ಲೂ ಪ್ರಿಂಟ್ ಸಹ ನಾನು ನೋಡಿದ್ವಿ. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ please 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 friends subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you once again.